ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯಶಿಕಾ. ಈ ದಿನ ನಾನು ರೈತರ ಬಗ್ಗೆ ಮಾತಾಡ್ತಿದ್ದೇನೆ. ತುತ್ತು ಅನ್ನ ತಿನ್ನುವ ಮೊದಲು ರೈತನನ್ನು ನೆನೆ ಎಂಬ ಮಾತಿದೆ. ಇವತ್ತು ನಾವೆಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ ಹಸಿವಿಲ್ದಂಗೆ ನಿಶ್ಚಿಂತೆಯಿಂದ ನಿದ್ರೆ ಮಾಡ್ತಾ ಇದ್ದೇವಂದ್ರೆ ಅದಕ್ಕೆ ನಮ್ಮ ರೈತರ ಬೆವರೇ ಮುಖ್ಯ ಕಾರಣ. ಇಂಥ ರೈತರಿಗೆ ನಾವೆಲ್ಲರೂ ಕೃತಜ್ಞರಾಗಿರಬೇಕು. ನಮಗೆಲ್ಲರಿಗೂ ಡಾಕ್ಟರ್, ಲಾಯರ್, ಇಂಜಿನಿಯರ್ಗಳು ಮಾತ್ರ ಮುಖ್ಯ ಎನಿಸುತ್ತಾರೆ. ಆದರೆ ಮೂರು ಹೊತ್ತು ನಮ್ಮ ಊಟಕ್ಕೆ ಅಂದರೆ ಅನ್ನಕ್ಕೆ ಕಾರಣವಾಗಿರುವ ರೈತರ ನೆನಪು ಮಾತ್ರ ಬರುವುದಿಲ್ಲ. ಬಹಳ ಹಿಂದೆಯೇ ನಮ್ಮ ಸರ್ವಜ್ಞರು ಒಂದು ಮಾತು ಹೇಳಿದ್ದರು. ಅದೇನೆಂದರೆ, ಒಕ್ಕಲಿಗ ಒಕ್ಕದಿರೆ ದೇಶವೆಲ್ಲ ಬಿಕ್ಕುವುದು. ಇದರ ಅರ್ಥ ರೈತ ಬೆಳೆನೇ ಬೆಳೆದಿಲ್ಲಂದ್ರೆ ನಾವೆಲ್ಲ ಊಟ ಮಾಡೋಕೆ ಎಲ್ಲಿಂದ ಆಹಾರ ಬರುತ್ತೆ ನೀವೇ ಹೇಳಿ? ಮಣ್ಣು ತಿನ್ನಬೇಕಷ್ಟೆ. ಹಾಗೇನೆ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಕೂಡ ಅವರ ಒಂದು ಕವನದಲ್ಲಿ ಹೇಳಿದ್ದಾರೆ. ಅದೇನೆಂದ್ರೆ, ನೇಗಿಲ ತುದಿಯೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ನಾವೇನಾದ್ರೂ ನಮ್ಮ ರೈತನನ್ನು ಕಡೆಗಣಿಸಿದರೆ ನಮ್ಮ ತಲೆಯ ಮೇಲೆ ನಾವೇ ಚಪ್ಪಡಿ ಎಳೆದುಕೊಂಡಂತೆ. ನಮ್ಮ ನಾಡಿನಲ್ಲಿ ಇನ್ನೂ ಧರ್ಮ, ನ್ಯಾಯ, ನೀತಿ, ಬೇರೆಯವರಿಗೆ ಉಪಕಾರ ಮಾಡೋ ಒಳ್ಳೆ ಗುಣಗಳು ಇರೋದು ನಮ್ಮ ರೈತರಿಗೆ ಮಾತ್ರ. ಇನ್ನೂ ನಮ್ಮ ಹಳ್ಳಿಗಳಲ್ಲಿರೋ ಬಹಳಷ್ಟು ರೈತರಿಗೆ ಒಂದು ರೈತರ ದಿನ ಇದೆ ಅಂತಾನೆ ಗೊತ್ತಿಲ್ಲ. ಹೌದು, ನಮ್ಮ ರೈತರ ದಿನ ಇದೆ. ಅದು ಡಿಸೆಂಬರ್ ಇಪ್ಪತ್ತ್ಮೂರು. ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತ್ಮೂರರಂದು ರಾಷ್ಟ್ರೀಯ ರೈತರ ದಿನ ಆಚರಿಸಲಾಗುತ್ತದೆ. ನಮ್ಮ ದೇಶದ ಐದನೇ ಪ್ರಧಾನಮಂತ್ರಿ ಚೌಧರಿ ಚರಣ್ ಸಿಂಗ್ ಅವರು ರೈತರ ಪರ ಅನೇಕ ನೀತಿಗಳನ್ನು ತಂದರು. ಆಧುನಿಕ ಕೃಷಿ ಪದ್ಧತಿ ಅಳವಡಿಕೆಗೆ ಪ್ರೋತ್ಸಾಹ ನೀಡಿದ್ದರು. ಹೀಗಾಗಿ ಅವರ ಜನ್ಮದಿನವನ್ನು ಅಂದರೆ ಡಿಸೆಂಬರ್ ಇಪ್ಪತ್ತ್ಮೂರರಂದು ರಾಷ್ಟ್ರೀಯ ರೈತರ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಹಾಗೇನೆ ರೈತರ ಬಗ್ಗೆ ಇರುವ ಕೆಲವೊಂದು ನುಡಿಮುತ್ತುಗಳನ್ನು ನಾನು ಇಲ್ಲಿ ಹೇಳಬಯಸುತ್ತೇನೆ. ಪ್ರತಿಯೊಂದು ತುತ್ತನ್ನು ಸವಿಯುವಾಗ ದೇವರಿಗಿಂತ ಮೊದಲು ರೈತನನ್ನು ನೆನೆಸಿ. ರೈತ ನಿನ್ನ ಕೈ ಕೆಸರು, ನಮ್ಮ ಬಾಯಿ ಮೊಸರು. ರೈತ ನಕ್ಕರೆ ದೇಶ ನಗುವುದು, ರೈತ ಅತ್ತರೆ ದೇಶ ಅಳುವುದು. ಮರವಿದ್ದರೆ ಮಳೆ, ಮಳೆ ಇದ್ದರೆ ಬೆಳೆ, ಬೆಳೆ ಇದ್ದರೆ ರೈತ, ರೈತನಿದ್ದರೆ ದೇಶ. ರೈತನಿದ್ದರೆ ಬೆಳಕು, ರೈತನಿದ್ದರೆ ಬದುಕು. ನನ್ನ ಮಾತನ್ನು ಕೇಳಿಸಿಕೊಂಡಿದ್ದಕ್ಕೆ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.